ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Abhi ಸೀರಿಯಲ್ ಅಪ್ಡೇಟ್ ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಚಾರು ಮನೆಯಲ್ಲಿ ಒಬ್ಬಳೇ ಯೋಚನೆ ಮಾಡುತ್ತಾ ಕುಳಿತಿರುವಾಗ ಅಲ್ಲಿಗೆ ರಾಮಾಚಾರಿ ಬಂದು ಅವಳಿಗೆ ಮೆಕ್ಕೆಜೋಳ ತೆನೆಯನ್ನು ತಿನ್ನಲು ಕೊಡಲು ಹೋಗುತ್ತಾನೆ. ಆಗ ಅವಳು ಯಾವುದೇ ಯೋಚನೆ ಇಲ್ಲದಿದ್ದರಿಂದ ಅದಕ್ಕೆ ರಾಮಾಚಾರಿ, ಇದೇನು ಚಾರು ಹೀಗೆ ಕುಳಿತಿದ್ದೀರಾ? ನಿಮ್ಮ ಸಲುವಾಗಿ ನಾನು ಎಲ್ಲ ಕಡೆ ಹುಡುಕಾಡಿ ಮೆಕ್ಕೆಜೋಳ ತಂದಿದ್ದೀನಿ. ನಾನು ಬಡವ, ನನ್ನ ಕೈಲಿ ಇಷ್ಟೇ ತಂದು ಕೊಡಲಿಕ್ಕೆ ಆಗೋದು. ನೀವು ಈಗ ಬಸುರಿ, ನಿಮ್ಮ ಯಾವುದೇ ಆಸೆಗಳಿಲ್ವಾ ಅಂತ ಹೇಳುತ್ತಾನೆ. ಆಗ ಚಾರು, ಹಾಗೆ ಹೇಳಬೇಡ ರಾಮಾಚಾರಿ, ನೀನು ನನಗಾಗಿ ನಿನ್ನ ಜೀವವನ್ನೇ ಕೊಡಲು ಸಿದ್ಧನಿರುತ್ತಿ ಅಂತ ನನಗೆ ಗೊತ್ತು. ನನಗೂ ಮಳೆ ಬರಬೇಕು, ಮಳೆಯಲ್ಲಿ ನೆನೆಯಬೇಕು, ನೀನು ನಾನು ಕೈ ಹಿಡಿದುಕೊಂಡು ನಡೆಯಬೇಕು, ಮೇಲಿಂದ ಬರೋ ಮಳೆಗೆ ನನಗೆ ನಿನಗೆ ನಮ್ಮ ಮಗುಗೂ ಆಶೀರ್ವಾದ ಮಾಡಬೇಕು ಅಂತ ಸಾಕಷ್ಟು ಆಸೆಗಳಿವೆ. ಆದರೆ ನನ್ನ ಡ್ಯಾಡಿ ಈ ಜೈಲಿನಲ್ಲಿ ಇದ್ದಾರೆ. ಆದ್ದರಿಂದ ಈ ನೋವಿನ ಮುಂದೆ ಈಗ ನಾನು ಯಾವುದೇ ನನ್ನ ಆಸೆಗಳನ್ನು ಪೂರೈಸಿಕೊಳ್ಳುವ ಮನಸ್ಸಿಲ್ಲ ಅಂತ ಹೇಳುತ್ತಾಳೆ. ಆಗ ರಾಮಾಚಾರಿ, ಮಗು ಗರ್ಭದಲ್ಲಿ ಇರುವಾಗ ತಾಯಿ ಮನಸ್ಥಿತಿ ಹೇಗಿರುತ್ತೋ ಮಗುವಿನ ಬೆಳವಣಿಗೆ ಹಾಗೆಯೇ ಆಗುತ್ತೆ ಮತ್ತು ಅದು ಮಗು ಹುಟ್ಟಿದ ಮೇಲೂ ಮಗುವಿನ ಬೆಳವಣಿಗೆಗೆ ಪರಿಣಾಮ ಬೀರುತ್ತೆ. ಆದ್ದರಿಂದ ನೀವು ಈಗ ಸಮಾಧಾನವಾಗಿರಿ, ನಿಮ್ಮ ತಂದೆಯನ್ನು ಹೇಗಾದರೂ ಮಾಡಿ ಬಿಡಿಸಿಕೊಂಡು ಬರೋಣ. ನಮ್ಮ ಕಷ್ಟಕ್ಕೆ ಒಂದು ಪರಿಹಾರ ಇದ್ದೇ ಇರುತ್ತೆ. ಆದಷ್ಟು ಬೇಗ ನಮ್ಮ ಕಷ್ಟಗಳೆಲ್ಲ ಮೋಡದ ತರಹ ಕರಗುತ್ತೆ. ಅದಕ್ಕೆ ಈ ಭಗವಂತ ಆಶೀರ್ವಾದ ಮಾಡುತ್ತಾನೆ ಅಂತ ಹೇಳುತ್ತಿರುವಾಗಲೇ ಮಳೆ ಬರುತ್ತದೆ. ಅದನ್ನು ಕಂಡು ರಾಮಾಚಾರಿ, ಚಾರು ಮೇಡಮ್, ದೇವರು ನಿಮಗೆ ಆಶೀರ್ವಾದ ಮಾಡಿದ್ದಾನೆ, ನೀವು ಆಸೆ ಪಟ್ಟ ಹಾಗೆ ಮಳೆ ಬಂತು, ಈಗ ನೀವು ಮೆಕ್ಕೆಜೋಳ ತಿನ್ನಲು ಕೊಟ್ಟು ಅವಳನ್ನು ನಗಿಸಲು ಪ್ರಯತ್ನಿಸುತ್ತಾನೆ. ಆಗ ರಾಮಾಚಾರಿ ಮತ್ತು ಚಾರು ಮಳೆಯಲ್ಲಿ ನೆನೆದು ಕೈ ಹಿಡಿದು ತಿರುಗಾಡಿ ಎಂಜಾಯ್ ಮಾಡುತ್ತಾರೆ. ಇತ್ತ ರುಕ್ಕು ಮತ್ತು ಜೆಕೆಗೆ ಚಾರು ಮೇಲೆ ನನಗೆ ಸೇಡು ಇದೆ ಅಂತ ಹೇಳುತ್ತಾಳೆ. ಆಗ ಜೆಕೆ, ರುಕ್ಕು, ನೀನು ನಿನ್ನ ಒಳ್ಳೆ ಗಂಡನೊಂದಿಗೆ ಪ್ರೀತಿಯಿಂದ ಜೀವನ ಮಾಡೋದು ಬಿಟ್ಟು ಇದೇನು ಸೇಡು ಅಂತ ನಿನ್ನ ಜೀವನವನ್ನು ಹಾಳು ಮಾಡಿಕೊಳ್ತಾ ಇದೆಯಾ? ಒಂದು ಮಾತು ತಿಳ್ಕೊ, ಒಳ್ಳೆಯವರಿಗೆ ಕಷ್ಟ ನೋವು ಇರುತ್ತೆ, ಆದರೆ ಒಳ್ಳೆಯವರಿಗೆ ಒಳ್ಳೆಯದೇ ಆಗೋದು. ಆದರೆ ಕೆಟ್ಟವರು ಜನರಿಗೆ ನೋವು ಕೊಟ್ಟು ಕೊನೆಗಾಲದಲ್ಲಿ ಕೆಟ್ಟ ಪರಿಣಾಮವನ್ನು ಪಡೆಯುತ್ತಾರೆ. ಅವರು ನೋವನ್ನೇ ಅನುಭವಿಸುತ್ತಾರೆ. ಎಷ್ಟೇ ಹಣ ಇದ್ದರೂ ಹಣ ಹೊರೋಕೆ ಗತಿ ಇಲ್ಲದ ಸಾವು ಬಂದು ಬಿಡುತ್ತೆ. ನೀನು ಮಾನ್ಯತಾ ಜೊತೆ ಇದ್ದರೆ ನಿನಗಂತೂ ಅಂಥ ಸಾವೇ ಬರುತ್ತೆ. ಅದು ನಿನಗೆ ಬೇಕಾ? ಧರ್ಮ ಅಧರ್ಮ ಇವುಗಳ ಮಧ್ಯೆ ನಡೆಯುತ್ತಿರೋ ಯುದ್ಧ ಇದು. ಇದರಲ್ಲಿ ಗೆಲ್ಲೋದು ಆ ರಾಮಾಚಾರಿ ಚಾರು ಜೋಡಿ. ಅದ್ಭುತವಾದ ಜೋಡಿಗಳು ಅವರು, ಅವರ ಅಮರ ಪ್ರೇಮಿಗಳು. ಅವರು ಸೋಲೋಕೆ ಸಾಧ್ಯನೇ ಇಲ್ಲ. ಈ ಮಾನ್ಯತೆ ತಾನು ತೋಡಿಕೊಂಡ ಹಳ್ಳಕ್ಕೆ ತಾನೇ ಬಿದ್ದು ನಾಶವಾಗುತ್ತಾಳೆ. ಅವಳು ತಾನು ಹೆತ್ತಿರುವ ಮಗಳ ಜೀವನವನ್ನು ಹಾಳು ಮಾಡಿ ತನ್ನ ಜೀವಕ್ಕೆ ತಾನೇ ಬೆಂಕಿ ಇಟ್ಟುಕೊಳ್ಳೋ ದುರಂತದ ಕಾಮಿಡಿ ಪೀಸ್ ಅದು. ಅವಳ ಜೊತೆ ಸೇರಿಕೊಂಡು ನಿನ್ನ ಜೀವನವ ಯಾಕೆ ಹಾಳು ಮಾಡಿಕೊಳ್ತಿದ್ಯಾ? ಹೂವಿನ ಥರ ನಾರು ಸ್ವರ್ಗಕ್ಕೆ ಹೋದಂಗೆ ಈ ಹಾವಿನ ಜೊತೆ ಸೇರಿ ನೀನು ನರಕಕ್ಕೆ ಹೋಗ್ತೀನಿ ಅಂತ ಕುಣಿತಿದ್ದೀಯಾ? ಬುದ್ಧಿ ಇಲ್ವಾ ನಿನಗೆ? ಕೊನೆ ಸಲ ನಿನಗೆ ಹೇಳ್ತಾ ಇದ್ದೀನಿ, ಇಲ್ಲಿ ಸಾಯೋದು ಆ ಮಾನ್ಯತೆ, ನೀನು ಅವಳ ಜೊತೆ ಸಾಯ್ತೀಯ, ಇಲ್ಲಿ ಗೆಲ್ಲೋದು ಚಾರು ರಾಮಾಚಾರ್ಯ ಅಂತ ಹೇಳುತ್ತಾನೆ. ಆಗ ಜೆಕೆ ಆಡಿದ ಮಾತುಗಳೆಲ್ಲ ಕೇಳಿ ಮಾನ್ಯತೆ ಅಲ್ಲಿಗೆ ಬಂದು ಜೆಕೆಗೆ ಬೈದು ಕಪಾಳಕ್ಕೆ ಹೊಡೆಯುತ್ತಾಳೆ. ಇತ್ತ ರಾಮಾಚಾರಿ ಮನೆಯ ಗಾರ್ಡನ್ನಲ್ಲಿ ಮುರಾರಿ ಮತ್ತು ಅಜ್ಜಿ ಕುಳಿತುಕೊಂಡಿರುವಾಗ.
ಅಲ್ಲಿಗೆ ರಾಮಾಚಾರಿ ಮತ್ತು ಚಾರು ಬಂದು ರಾಮಾಚಾರಿ, ಅಜ್ಜಿ ನಾವು ಚಾರುನ ಆಸ್ಪತ್ರೆಗೆ ಚೆಕ್ ಅಪ್ಗೆ ಕರೆದುಕೊಂಡು ಹೋಗ್ತೀನಿ ಅಂತ ಹೇಳುತ್ತಾನೆ. ಆಗ ಅಜ್ಜಿ, ಗಾಡಿಯಲ್ಲಿ ಹೋಗಬೇಡಿರಿ, ರಸ್ತೆ ಸರಿ ಇಲ್ಲ, ಚಾರು ಬಸರಿ ಹೆಣ್ಣು, ಅವಳನ್ನು ಕಾರಿನಲ್ಲಿ ಇಲ್ಲವೇ ಆಟೋದಲ್ಲಿ ಕರೆದುಕೊಂಡು ಹೋಗು ಅಂತ ಹೇಳುತ್ತಾಳೆ. ಆಗ ಚಾರು, ಬೇಡ ಅಜ್ಜಿ, ನಾನು ರಾಮಾಚಾರಿ ಹೆಗಲ ಮೇಲೆ ಕೈ ಇಟ್ಟು ಹೋದಾಗ ನನಗೆ ಸಿಗುವ ಸಂತೋಷವೇ ಮತ್ತು ಸೇಫ್ಟಿನೇ ಬೇರೆ, ಆ ಸೇಫ್ಟಿ ಬೇರೆ ಎಲ್ಲೂ ಸಿಗಲ್ಲ, ಅದಕ್ಕೆ ನಾನು ನಮ್ಮ ರಥವಾದ ಸ್ಕೂಟರ್ನಲ್ಲೇ ನಾವು ಹೋಗುತ್ತೇವೆ ಅಂತ ಹೇಳಿ ಅಲ್ಲಿಂದ ಹೋಗುತ್ತಾರೆ. ಇತ್ತ ಸಕ್ಸೇನಾ ರಾಜಿ ಎನ್ನುವ ಒಬ್ಬ ಕೆಟ್ಟ ಹೆಣ್ಣು ಮಗಳಿಗೆ ರಾಮಾಚಾರಿ ಬಗ್ಗೆ ಎಲ್ಲ ಮಾಹಿತಿ ತಿಳಿದುಕೊಳ್ಳಲು ಹೇಳಿದ್ದರಿಂದ ಅವಳು ಬಂದು ರಾಮಾಚಾರಿ ಎಲ್ಲ ಮಾಹಿತಿ ಹೇಳಿ ಈಗ ಅವಳು ಆಸ್ಪತ್ರೆಯಲ್ಲಿದ್ದಾನೆ ಎನ್ನುವ ಕುರಿತು ಎಲ್ಲ ಮಾಹಿತಿಯನ್ನು ಹೇಳುತ್ತಾಳೆ. ಆಗ ಅರುಣ್ ಅವನು ಅಲ್ಲಿಗೆ ಎಲ್ಲಿ ಹೋಗಿದ್ದಾನೆ ಎನ್ನುವುದು ಎಷ್ಟು ಕರೆಕ್ಟಾಗಿ ಹೇಳಿದೆಯಲ್ಲ ಅಂತ ಕೇಳುತ್ತಾನೆ. ಆಗ ಅವಳು, ಏಕೆಂದರೆ ಅವನ ಸ್ಕೂಟರ್ಗೆ ನಾನು GPS connect ಮಾಡಿದ್ದೀನಿ, ಅವನು ಎಲ್ಲಿ ಹೋಗುತ್ತಾನೆ, ಏನು ಮಾಡುತ್ತಾನೆ ಎಲ್ಲ ವಿಷಯ ನನಗೆ ಗೊತ್ತಾಗುತ್ತೆ, ಇನ್ನು ಕೆಲವೇ ಕ್ಷಣದಲ್ಲಿ ನೀವು ಹೇಳಿದ ಹಾಗೆ ಆ ರಾಮಾಚಾರಿಯನ್ನು ಸಾಯಿಸ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡುತ್ತಾಳೆ. ಆಗ ಅರುಣ್ ಸಕ್ಸೇನಾಗೆ ಯಾರು ಸರ್ ಆಕೆ ಅಂತ ಕೇಳುತ್ತಾನೆ. ಆಗ ಸಕ್ಸೇನಾ, ಇವಳು ಕೊಲೆಗಾತಿ, ಅವಳು ಮಾಡಿದ ಕೊಲೆಗಳಿಗೆ ಲೆಕ್ಕನೇ ಇಲ್ಲ, ಅವಳು ಕೊಲೆ ಮಾಡಿದ್ದು ಯಾರಿಗೂ ಗೊತ್ತಾಗಲ್ಲ, ಆದ್ದರಿಂದ ಈಗ ಅವಳು ರಾಮಾಚಾರಿಯನ್ನು ಮುಗಿಸ್ತಾಳೆ ಅಂತ ಹೇಳುತ್ತಾಳೆ. ಇತ್ತ ರಾಮಾಚಾರಿ ಮತ್ತು ಚಾರು ಇಬ್ಬರು ಆಸ್ಪತ್ರೆಗೆ ಹೋಗಿ ಮರಳಿ ಸ್ಕೂಟರ್ನಲ್ಲಿ ಬರುತ್ತಿರುವಾಗ ಅಲ್ಲಿಗೆ ಸಕ್ಸೇನಾ ಕಳಿಸಿದ ರಾಜಿ ಇವಳು ನಾಟಕವಾಡುತ್ತಾ ತನ್ನ ಮೈ ಮೇಲಿರುವ ಬಟ್ಟೆಯನ್ನು ಹರಿದುಕೊಂಡು ಹಿಂದೆ ಅವಳ ಬೆನ್ನಟ್ಟಿರುವ ಗುಂಡಾಗಳಿಂದ ನನ್ನನ್ನು ರಕ್ಷಿಸಿ ಸರ್ ಅವರು ನನ್ನನ್ನು ಕೊಂದು ಬಿಡುತ್ತಾರೆ ಅಂತ ರಾಮಾಚಾರಿ ಸ್ಕೂಟರ್ಗೆ ಅಡ್ಡಲಾಗಿ ನಿಲ್ಲುತ್ತಾಳೆ. ಆಗ ಅಲ್ಲಿಗೆ ಗುಂಡಾಗಳು ಬಂದು ಈ ಕಡೆ ಯಾರಾದರೂ ಹೆಂಗಸರು ಬಂದ್ರ ಅಂತ ಕೇಳುತ್ತಾರೆ. ಆಗ ಚಾರು ಅವರು ಈ ಕಡೆ ಹೋದರು ಅಂತ ತೋರಿಸುತ್ತಾರೆ. ಆಗ ರಾಮಾಚಾರಿ ಮರೆಯಾಗಿ ನಿಂತುಕೊಂಡ ರಾಜಿಗೆ, ಅಮ್ಮ ಅವರು ಹೋದರು, ನೀವು ಬನ್ನಿ ಅಂತ ಕರೆದು ಯಾರು ಇಲ್ಲಿ ನೀವು ಅಂತ ಕೇಳುತ್ತಾನೆ. ಆಗ ಅವಳು, ಗುಂಡಾಗಳು ನವದೀಪ ಸಕ್ಸೇನಾ ಕಡೆಯವರು ಸರ್, ಅವರಿಂದ ನನಗೆ ಭಯ ಇದೆ, ನಾನು ಅಪಾಯದಲ್ಲಿದ್ದೀನಿ, ಅವರು ಮತ್ತೆ ಬಂದು ನನ್ನನ್ನು ಕೊಲ್ಲುತ್ತಾರೆ ಅಂತ ಹೇಳಿ ನಾಟಕ ಮಾಡುತ್ತಾಳೆ. ಇತ್ತ ರುಕ್ಕು ಮಾನ್ಯತೆಗೆ ಇಷ್ಟೆಲ್ಲ ರಾದ್ಧಾಂತ ಆಗಿದೆ, ಆದರೆ ನೀವು ಏನೂ ಆಗಿಲ್ಲ ಅನ್ನೋ ಥರ ಆರಾಮಾಗಿ ಕೂತ್ಕೊಂಡು ಮೊಬೈಲಲ್ಲಿ ರೀಲ್ಸ್ ನೋಡ್ತಿದ್ರಲ್ಲ, ನಾನು ಅಷ್ಟೆಲ್ಲ ರಿಸ್ಕ್ ತಗೊಂಡು ನಿಮ್ಮನ್ನು ಜೈಲಿಂದ ಬಿಡಿಸಿದ್ದಕ್ಕೇನಾ? ನೀವು ಬಾಯಿ ಮಾತಿನಿಂದ ರಾಮಾಚಾರ್ಯನ ಸಾಯಿಸಿಬಿಡ್ತೀನಿ ಅಂತ ಹೇಳ್ತಿದ್ರಿ, ಆದರೆ ನಿಮ್ಮಿಂದ ಯಾವ ಕೆಲಸನೂ ಮಾಡೋಕೆ ಆಗೋಲ್ಲ. ನಾನು ಸುಮ್ಮನೆ ನಿಮ್ಮನ್ನು ನಂಬಿ ನಿಮ್ಮ ಹತ್ರ ಬಂದೆ, ನಾನೇ ಸ್ವಂತ ಫೈಟ್ ಮಾಡಿದರೆ ಏನಾದರೂ ರಿಸಲ್ಟ್ ಸಿಗ್ತಿತ್ತು ಅಂತ ಹೇಳ್ತಾಳೆ. ಆಗ JK ನಮ್ಮ ಮೇಡಮ್ ಅವರು ಸುಮ್ಮನೆ ಕೂತುಕೊಂಡಿಲ್ಲ, ತಲೆಯಲ್ಲಿ ಮುಂದೆ ಏನೋ ಮಾಡಬೇಕು ಅಂತ ಯೋಚನೆ ಒಳಗಿನಿಂದಲೇ ಮಾಡುತ್ತಿರುತ್ತಾರೆ ಅಂತ ಹೇಳುತ್ತಾನೆ. ಆಗ ಮಾನ್ಯತೆ, ಏನು ನಾನು ಏನು ಮಾಡದೆ ಸುಮ್ಮನೆ ಇದ್ದೀನಾ? ನಿಮ್ಮ ಮುಂದೆನೇ ಆ ಸಕ್ಸೇನಾ ರಾಮಾಚಾರ್ಯನ ಸಾಯಿಸ್ತೀನಿ ಅಂತ ಹೇಳಿದಲ್ವಾ? ಆ ರಾಮಾಚಾರ್ಯ ಹಣ ಬೀಳಿಸಿ ನಾನು ನಿನ್ನ ಋಣ ತೀರಿಸ್ತೀನಿ ರುಕ್ಕು, ನೀನೇನು ಯೋಚನೆ ಮಾಡಬೇಡ, ನಾವು ಅಂದುಕೊಂಡಾಗೆ ಎಲ್ಲ ಆಗುತ್ತೆ, ಆಗುವವರೆಗೂ ಈ ಮಾನ್ಯತೆ ಬಿಡಲ್ಲ ಅಂತ ಹೇಳುತ್ತಾಳೆ. ಇಲ್ಲಿಗೆ ಅಧ್ಯಾಯ ಮುಗಿತೆ. ಧನ್ಯವಾದಗಳು.